ಎಸ್, ಏನು ನಟ ದರ್ಶನ್ ಗ್ಯಾಂಗ್ ನಿಂದ ರೇಣುಕಾ ಸ್ವಾಮಿ ಕೊಲೆ ಕೇಸ್ ಆಗಿತ್ತು. ಈಗ ಠಾಣಾ ಆವರಣ ಅಲ್ಲದೆ ಬಾಲ್ಕನಿಗೂ ಈಗ ವಾಲ್ ಹಾಕಿದ್ದಾರೆ. ಈ ಮಟ್ಟಿಗೆ ಆರೋಪಿಗಳ ಪರ ಇಳಿದು ಬಿಟ್ರ ಪೊಲೀಸರು ಎಂಬ ಒಂದು ಪ್ರಶ್ನೆ ಕೂಡ ಮೂಡಿ ಬರ್ತಾ ಇದೆ. ಎಸ್, ಏನು ದರ್ಶನ್ ಗ್ಯಾಂಗ್ ನಿಂದ ರೇಣುಕಾ ಸ್ವಾಮಿ ಕೊಲೆ ಕೇಸ್ ಕೂಡ ಆಗಿತ್ತು. ಈ ಕೇಸ್ಗೆ ಸಂಬಂಧಿಸಿದಂತೆ ಆರೋಪಿಗಳನ್ನ ಬಂಧನ ಆಗಿತ್ತು. ಈಗ ಏನಾಗ್ತಿದೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಎಂಬ ಪ್ರಶ್ನೆ ಕೂಡ ಮೂಡಿ ಬರ್ತಾ ಇದೆ. ಆರೋಪಿಗಳಿಗೆ ಏನು ಠಾಣೆಯಲ್ಲೇ ಸಿಗರೇಟ್ ನ ಸೇದೋಕೆ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಇನ್ನು ದರ್ಶನ್ಗಾಗಿ ಠಾಣೆಯಲ್ಲಿ ಸಿಗರೇಟ್ ಝೋನ್ ಈಗ ಮಾಡಿದ್ದಾರೆ. ಠಾಣೆಯ ಬಾಲ್ಕನಿಯಲ್ಲಿ ಶಾಮಿಯಾನದ ವಾಲ್ ಅಳವಡಿಕೆ ಆಗಿದೆ. ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ? ಠಾಣಾ ಆವರಣ ಅಲ್ಲದೆ ಈಗ ಬಾಲ್ಕನಿಗೂ ಕೂಡ ವಾಲ್ ಅನ್ನ ಅಳವಡಿಸಿದ್ ಯಾಕೆ ಎಂಬ ಪ್ರಶ್ನೆ ಕೂಡ ಮೂಡ್ ಬರ್ತಾ ಇದೆ. ಇನ್ನು ಈ ಮಟ್ಟಿಗೆ ಆರೋಪಿಗಳ ಪರ ಹಿಡಿದು ಬಿಟ್ರ ಪೊಲೀಸರು ಎಂಬ ಪ್ರಶ್ನೆ ಬರ್ತಾ ಇರುವಂತದ್ದು ಇಲ್ಲಿ. ಈ ರೀತಿಯಾಗಿ ಪೊಲೀಸ್ ಠಾಣೆಯಲ್ಲಿ ಮಿತಿ ಮೀರ್ತಾ ಇದೆಯಾ ಪೊಲೀಸರ ವರ್ತನೆ ಅಂತಾನು ಕೂಡ ಆರೋಪ ಬರ್ತಾ ಇದೆ. ಎಸ್, ಏನು ನಟ ದರ್ಶನ್ ಮತ್ತು ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಕೂಡ ಆಗಿತ್ತು. ಈಗ ಕೊಲೆಗೆ ಸಂಬಂಧಪಟ್ಟಂತೆ ನಟ ದರ್ಶನ್ ಅರೆಸ್ಟ್ ಕೂಡ ಮಾಡಲಾಗಿತ್ತು. ನಂತರ ಅವರನ್ನ ಏನೋ ಒಂದು ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆಯ ನಂತರ ಏನು ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲಿ ಅವರನ್ನ ಇಡಲಾಗಿತ್ತು. ಈಗ ಕೋರ್ಟ್ ಆದೇಶದಂತೆ ವಿಚಾರಣೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಏನೀಗ ಅನ್ನಪೂರ್ಣೇಶ್ವರಿಯಲ್ಲಿ ಆ ಒಂದು ಪೊಲೀಸ್ ಠಾಣೆಯಲ್ಲಿ ನಟ ದರ್ಶನ್ ಮತ್ತು ಅವರ ಗ್ಯಾಂಗ್ ಇದೆ, ಆ ಗ್ಯಾಂಗ್ಗೆ ಎಲ್ಲೋ ಒಂದು ಕಡೆ ಸ್ಪೆಷಲ್ ಟ್ರೀಟ್ಮೆಂಟ್ ನ ಕೊಡ್ತಾ ಇದ್ದಾರ ನಮ್ಮ ಪೊಲೀಸರು ಎಂಬ ಪ್ರಶ್ನೆ ಮೂಡ್ ಬರ್ತಾ ಇರುವಂತದ್ದು. ಮತ್ತು ಏನ್ ಆಗ್ತಾ ಇದೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಎಂಬ ಪ್ರಶ್ನೆ ಮೂಡ್ ಬರ್ತಾ ಇದೆ. ಯಾಕೆ ಈ ರೀತಿಯಾಗಿ ಒಂದು ಕಡೆ ಅಲ್ಲಿರೋ ಆರೋಪಿಗಳಿಗೆ ಠಾಣೆಯಲ್ಲೇ ಸಿಗರೇಟ್ ಸೇದೋಕೆ ವ್ಯವಸ್ಥೆಯನ್ನ ಮಾಡಿದ್ದಾರೆ ಈ ರೀತಿಯಾಗಿ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇನ್ನು ದರ್ಶನ್ಗಾಗಿ ಠಾಣೆಯಲ್ಲಿ ಸಿಗರೇಟ್ ಝೋನ್ ಬೇರೆ ಮಾಡಿದ್ದಾರಂತೆ. ಅಂದ್ರೆ ಅವ್ರನ್ನ ಸಿಗರೇಟ್ ಸೇದೋದಕ್ಕೆ ಒಂದು ಝೋನ್ ಮಾಡಿರೋದು ಎಲ್ಲ ಒಂದು ಕಡೆ, ಅದೇ ನಾನು ಆಗ್ಲೇ ಹೇಳ್ದಾಗ ಎಲ್ಲ ಒಂದು ಕಡೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರ ಪೊಲೀಸರು ಎಂಬ ಪ್ರಶ್ನೆ ಕೂಡ ಮೂಡ್ ಬರ್ತಾ ಇರುವಂತದ್ದು. ಇನ್ನು ಠಾಣೆ ಆವರಣಗೆ ಒಂದು ಏನು ಒಂದು ವಾಲ್ ಇದೆ, ಅದನ್ನ ಈಗ ಅಳವಡಿಸೋದನ್ನು ಒಪ್ಕೊಂತೀವಿ. ಬಾಲ್ಕಾನಿಗೂ ಕೂಡ ಯಾಕೆ ಈ ರೀತಿಯಾಗಿ ಶಾಮಿನವನ್ನ ಹಾಕಿದ್ದಾರೆ? ಈ ಮಟ್ಟಿಗೆ ಆರೋಪಿಗಳ ಪರ ಈಗ ಪೊಲೀಸರು ಹಿಡಿದು ಬಿಟ್ರ ಎಂಬ ಪ್ರಶ್ನೆ ಮೂಡ್ ಬರ್ತಾ ಇರುವಂತದ್ದು. ಒಂದ್ ರೀತಿಯಲ್ಲಿ ಪೊಲೀಸ್ ಠಾಣೆಯಲ್ಲಿ ಈಗ ಮಿತಿ ಮೀರ್ತಾ ಇದೆ ಪೊಲೀಸರ ವರ್ತನೆ ಎಂಬ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈ ರೀತಿಯಾಗಿ ಏನು ದರ್ಶನ್ ಮತ್ತು ಅವರ ಗ್ಯಾಂಗ್ ಈಗ ಆರೋಪಿಗಳು ಅಲ್ಲಿ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲಿದ್ದಾರೆ. ಅವ್ರಿಗೊಂದು ರೀತಿಯಾಗಿ ಸ್ಪೆಷಲ್ ಟ್ರೀಟ್ಮೆಂಟ್ ಗಳನ್ನ ಕೊಡ್ತಾ ಇರುವಂತದ್ದು, ಸಿಗರೇಟ್ ಸೇದೋದಕ್ಕೆ ಕೊಡ್ತಾ ಇರುವಂತದ್ದು. ಅಲ್ಲಿ ಒಂದು ಏನೋ ಒಂದು ಬಾಲ್ಕಾನಿ ಇದೆ, ನಾವು ಆ ವಿಜುವಲ್ ಅಲ್ಲಿ ನೀವು ಗಮನಿಸ್ತಾ ಇರ್ಬೋದು. ಆ ಒಂದು ಬಾಲ್ಕಾನಿ ಏನಿದೆ, ಆ ಬಾಲ್ಕಾನಿಗೂ ಕೂಡ ಶಾಮಿಯಾನವನ್ನ ಹಾಕಿದ್ದಾರೆ. ಏನಕ್ಕೆ, ಯಾವ ರೀಸನ್ ಈ ರೀತಿಯಾಗಿ ಹಾಕಿದ್ದಾರೆ? ಒಂದು ಕಡೆ ಪೊಲೀಸರೇ ಈಗ ಆರೋಪಿಗಳ ಪರ ನಿಂತು ಬಿಟ್ರ ಎಂಬ ಪ್ರಶ್ನೆ ಕೂಡ ಮೂಡ್ ಬರ್ತಾ ಇರುವಂತದ್ದು.
ಎಸ್, ಏನು ದರ್ಶನ್ ಮತ್ತು ಅವರ ಗ್ಯಾಂಗ್ ನ ಅರೆಸ್ಟ್ ಮಾಡಲಾಗಿತ್ತು. ಅನ್ನಪೂರ್ಣೇಶ್ವರಿ ಠಾಣೆಯಲ್ಲಿ ಅವರನ್ನ ಇರಿಸಿದ್ದಾರೆ. ಆ ಒಂದ್ ಕಡೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಏನಾಗ್ತಾ ಇದೆ, ಯಾಕೆ ಈ ರೀತಿಯಾಗಿ ಸಿಗರೇಟ್ ಸೇದೋಕೆ ವ್ಯವಸ್ಥೆಯನ್ನ ಮಾಡಿದ್ದಾರೆ, ಒಂದ್ ಕಡೆ ಪೊಲೀಸರ ಆರೋಪಿಗಳ ಪರ ಇದ್ದಾರೆ ಎಂಬ ಪ್ರಶ್ನೆಗಳೆಲ್ಲ ಮೂಡ್ತಾ ಇರುವಂತದ್ದು. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನ್ಯೂಸ್ ಡೆಸ್ಕ್ ನಿಂದ ಪ್ರಭಾಕರ್ ಒಟ್ಟಿಗೆ ಇದ್ದಾರೆ. ಎಸ್ ಪ್ರಭಾಕರ್, ಏನಿದೆ ಬಗ್ಗೆ ಹೆಚ್ಚಿನ ಮಾಹಿತಿ?
ರಂಜಿತಾ, ನೋಡಿ, ಇದೊಂದು ಪ್ರಕರಣ ಬಹಳ ಗಂಭೀರವಾದ ಪ್ರಕರಣ ಇದು. ಇದು ದರ್ಶನ್ ಈಗ ಯಾವ ರೀತಿಯಲ್ಲಿ ಇದಕ್ಕೆ ಸಾಮೀಲಾಗಿದ್ದಾರೆ ಅನ್ನೋದು ಈಗಲೂ ಕೂಡ ಆರೋಪಿನೇ, ಎಲ್ಲರೂ ಕೂಡ ಆರೋಪಿಗಳೇ, ಆದ್ರೆ ಸಾಬೀತಾಗ್ಬೇಕು.
Yes yes.
ಆದ್ರೆ ಒಂದು ಚಿತ್ರರಂಗದಲ್ಲಿ ಖ್ಯಾತಿ ಗಳಿಸಿದಂತಹ ಲಕ್ಷಾಂತರ ಅಭಿಮಾನಿಗಳನ್ನ ಹೊಂದಿದಂತಹ ಒಬ್ಬ ವ್ಯಕ್ತಿ ಈ ಮಟ್ಟಕ್ಕೆ ಇಳಿದಿದ್ರೆ ಅದು ಬಹಳ ಅಪರಾಧ ಮತ್ತು ದುಃಖಕರ, ಖೇದಕರ, ನಾಚಿಕೆ, ಲಜ್ಜಾಸ್ಪದವಾದ ವಿಚಾರ ಇದು. ಯಾಕೆಂದ್ರೆ ಒಂದು ಸಮಾಜದಲ್ಲಿ ಒಬ್ಬ ವ್ಯಕ್ತಿಗೆ ಹಣ ಅಲ್ಲ, ಹಣ ಬರ್ತದೆ ಹೋಗ್ತದೆ, ತಾನು ಉಳಿಸ್ಕೊಂಡಂತಹ ಗಳಿಸಿದಂತಹ ಹೆಸರಿದೆಯಲ್ಲ, ಅದಕ್ಕೊಂದು ಕಳಂಕ ಅಂಟ್ಕೊಂಡ್ಬಿಟ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದು ದೊಡ್ಡ ಒಂದು ಉದಾಹರಣೆ. ಇದು ದರ್ಶನ್ದು ಈ ರೀತಿಯ ಒಂದು ವಿಚಾರಗಳನ್ನ ನೋಡಿದಾಗ ಇದು ಮೊದಲನೇದ ಅಲ್ಲ. ಈ ಹಿಂದೆ ಕೂಡ ಕೆಲವು ವರ್ಷಗಳ ಹಿಂದೆ, ಒಂದೆರಡು ವರ್ಷ ಇರ್ಬೋದು ಅಂದಾಜಿನಲ್ಲಿ, ಮೈಸೂರಿನಲ್ಲಿ ಸಂದೇಶ್ ಹೋಟೆಲ್ ಕೂಡ ಬಾರಲ್ಲಿ ಏನೋ ಒಂದು ವಿಚಾರದಲ್ಲಿ ಸಪ್ಲೈ ಮಾಡ್ತಾರಲ್ಲ, ಅವರು ಇರ್ತಾರ ಸಹಾಯಕರು, ಆ ಸಪ್ಲೈಯರ್ಗೆ ಹೊಡೆದಿದ್ದೊಂದು ಪ್ರಕರಣ ಕೂಡ ಇತ್ತು. ಯಾಕೆ ಈ ರೀತಿಯ ಗೂಂಡಾವರ್ತನೆ ಮಾಡ್ತಾರೆ? ನಮ್ಮ ಎಲ್ಲರ ತರ ಒಬ್ಬ ಮನುಷ್ಯರು, ಇವರು ಸಿನಿಮಾ ನಟರು, ತೆರೆ ಮೇಲೆ ಇವರು ಹೀರೋ ಆಗಿರ್ಬೋದು, ಆದರೆ 10 ಜನನ ಅಲ್ಲಿ ಹೊಡಿತಾರೆ. ಅದು ಸಿನಿಮಾ, ಅದು ರೀಲು, ಆದ್ರೆ ಇದು ಲೈಫು ಅನ್ನೋದನ್ನ ಸಾಮಾನ್ಯ ಪ್ರಜ್ಞೆ ಕೂಡ ಇಲ್ಲದಂತ ಒಬ್ಬ ವ್ಯಕ್ತಿಯ, ಅಥವಾ ಏನೋ ತಿಳಿಯದೇ ಇದ್ದಂತಹ ಎಲ್ಲೋ ಒಂದು ದೇಶದಿಂದ ಬಂದು ಅಥವಾ ಯಾವುದೋ ಒಂದು ಕುಗ್ರಾಮದಿಂದ ಬಂದು ಏನೋ ಒಂದು ಸಭ್ಯತೆ, ಜೀವನ ಇದೇನು ಗೊತ್ತಿಲ್ಲದ ವ್ಯಕ್ತಿಯ ಆತ? ಎಲ್ಲರ ಮುಂದೆ ಯಾರು ಈತ? ಒಬ್ಬ ನಟ ಅಷ್ಟೇ, ಒಂದ್ ನಟ ಅಷ್ಟೇ. ಈಗ ಒಂದು Accident ಆಗ್ಬೋದು ಒಬ್ಬ ವ್ಯಕ್ತಿಗೆ, ಕೈ ಕಾಲು ಊನ ಆದ್ಮೇಲೆ ಏನಾಗುತ್ತೆ?
Yes yes.
ಸಿನಿಮಾದಲ್ಲಿ ಆಕ್ಟ್ ಮಾಡಕ್ಕಾಗತ್ತಾ? ರೀಲ್ಸೇ ಬೇರೆ, ರಿಯಲ್ ಲೈಫೇ ಬೇರೆ.
Yes yes.
ತನಗೆ ಇರುವಂತಹ ಘನತೆ, ಗೌರವ, ಜನಗಳು ಕೊಡ್ತಿರುವಂತಹ ಪ್ರೀತಿ, ಜನಗಳು ಹಣ ಕೊಟ್ಟು ಸಿನಿಮಾ ನೋಡಿದ್ರೆ ಮಾತ್ರ ಈ ತರ ಹಣ ಸಿಗುತ್ತೆ. ಒಂದು ಸಿನಿಮಾ ಫ್ಲಾಪ್ ಆದ್ರೆ ಚಿತ್ರರಂಗದವ್ರು ಯಾರು ಮೋಸೋದು?
Yes Prabhakar, ಈಗ ಏನು ಒಂದು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ ಇದೆ, ಆ ಠಾಣೆಯಲ್ಲಿ ಇವರಿಗೆ ಒಂದ್ ರೀತಿಯಾಗಿ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ಲಾಗ್ತಾ ಇದೆ ಎಂಬ ಒಂದು ಆರೋಪ ಕೇಳಿ ಬರ್ತಾ ಇದೆ.
ಯಾರು ಮೋಸೋದು?
ಈ ಬಗ್ಗೆ ಏನಿದೆ ಮಾಹಿತಿ ಪ್ರಭಾಕರ್?
ನೋಡಿ, ಈ ಹಿಂದೆ ಕೂಡ ಯಾವುದೋ ಒಂದು ಪ್ರಕರಣದಲ್ಲಿ ಕೂಡ ನೀವು ಗಮನಿಸಿರ್ಬೇಕು, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಎಲ್ಲಾ ಸೌಲಭ್ಯಗಳನ್ನು ಕೊಡ್ತಾ ಇದ್ರು. ಲ್ಯಾಪ್ಟಾಪ್ ತಗೊಂಡು ಹೋಗಿದ್ದಾರೆ, ಅವ್ರಿಗೆ ಬೇಕಂತ ಸಿಗರೇಟ್ ಕೊಡಿಸ್ತಾ ಇದ್ದಾರೆ, ಬೇಕಾದ ತಿಂಡಿ ತಿನಿಸು ಕೊಡ್ತಾ ಇದ್ದಾರೆ. ಹಾಗೆ ಹೇಳಿದ್ರೆ ಬೇಲೆ ಎದ್ದು ಹೊಲ ಮೆದ್ರೆ ಹೆಂಗಾಗತ್ತೆ? ಬೇಲೆ ಎದ್ದು ಬಿಟ್ಟು ಹೊಲವನ್ನ ಮೇಯ್ದ್ರೆ ಏನಾಗುತ್ತೆ ಹೇಳಿ? ಕಾನೂನು ಕಟ್ಟಳೆಗಳು ಎಲ್ಲರಿಗೂ ಸರಿಸಮಾನವಾಗಿರ್ಬೇಕು.
ಇದ್ದವನಿಗೊಂದು ಕಾನೂನು, ಇಲ್ಲದವನಿಗೊಂದು ಕಾನೂನುಗಳು ಆಗ್ಬಾರ್ದು. ಕಾನೂನುಗಳನ್ನ ಮಾರಾಟ ಮಾಡಬಾರ್ದು. ಯಾರಾದ್ರೆ ಏನಂತೆ, ದರ್ಶನಿಗೆ ಆರೋಪಿನೇ, ಅವನಿಗೆ ರಾಜ ಮರ್ಯಾದೆ ಯಾಕೆ ಕೊಡ್ಬೇಕಾತನಿಗೆ? ಆ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆ ಮುಂದೆ ಟೆಂಟ್ ಹಾಕಿದ್ದಾರೆ ಅಂತೆ. ಯಾಕೆ ಹಾಕಿದ್ದಾರೆ ಅವರು? ಯಾರಾದ್ರೂ ಉನ್ನತ ಮಟ್ಟದ ಅಧಿಕಾರಿಗಳು ಬರ್ತಾ ಇದ್ದಾರಾ ಅಥವಾ ಅವ್ರಿಗೆ ಬಿಸಿಲು ತಾಗಬಾರ್ದು ಅಂತ ಹೇಳಿ ಹಾಕಿದ್ದಾರಾ? ಅಲ್ಲ, ಖಂಡಿತ ಅಲ್ಲ. ಅಲ್ಲಿ ಸಮಯ ಸಮಾರಂಭ ಇಲ್ಲ ಅಲ್ಲಿ ಠಾಣೆಯಲ್ಲಿ. ಹೊರಗಡೆ ಏನಾದ್ರೂ ಒಳಗಡೆ ನಡೆಯುತ್ತಿರುವಂತಹ ಘಟನೆಗಳು, ಅಲ್ಲಿರುವ CC ಕ್ಯಾಮ್ರಾಗಳು, ಒಳಗಡೆ ಏನ್ ನಡೀತೆ ಹೊರಗಡೆ ನಡೀತೆ ಅಂತ ಕಾಣೋದಕ್ಕೆ CC camera ಎಲ್ಲ ಕಡೆ ಇಟ್ಟಿದ್ದಾರೆ. ಆದ್ರಿಂದ ಅದು ಯಾವುದೂ ಕೂಡ ಮಾಹಿತಿ ಹೊರಗೆ ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಟೆಂಟ್ ಅನ್ನ ಹಾಕಿದ್ದಾರೆ ಇವರು. ಎಲ್ಲ ಆಯಾಮಗಳಲ್ಲಿ ಯೋಚನೆ ಮಾಡ್ಬೇಕು. ಈಗ ಆತನನ್ನ ಪೊಲೀಸರು ಕೈ ಮಾಡೋದಿಲ್ಲ, ಆದ್ರೆ ದರ್ಶನ್ ಅವರ ಜಾಗದಲ್ಲಿ ಸರ್ವಸಾಮಾನ್ಯ ವ್ಯಕ್ತಿ ಆಗಿದೆ ಇಷ್ಟೊತ್ತಿಗೆ ಪೊಲೀಸವರು ಲಾಠಿ ರುಚಿ ಹೇಗೆ ತೋರಿಸ್ತಾರೆ ಗೊತ್ತಾ? ಬಾಯಿ ಬಿಡದಿದ್ದ ಪಕ್ಷದಲ್ಲಿ ಈ ಒಂದು ಕೊನೆ ಒಂದು ಹಸ್ತದ ಏರೋಪ್ಲೇನ್ ಅಂತ ಕೇಳಿರ್ಬೇಕು ರಂಜಿತಾ.
Yes Prabhakar.
Aeroplane ಏರಿಸ್ತಾರೆ, ಹಗ್ಗ ಹಾಕಿ ಏರೋಪ್ಲೇನ್ ಏರಿಸ್ತಾರೆ. ಅಂತದೇನಾದ್ರೂ ಮಾಡ್ತಾರಾ? ಮಾಹಿತಿ ಪ್ರಕಾರ ಬೇಕಾದಷ್ಟು ಹಣ ಖರ್ಚು ಮಾಡ್ತಾ ಇದ್ದಾನೆ ಅಂತ ಒಂದು ಆರೋಪ ಇದೆ. ಈಗ ಹಣಕಾಸಿನ ಲೆಕ್ಕನೇ ಇಲ್ಲ ಅಂತೆ. ಇದೆಲ್ಲ ಒಳ್ಳೆಯ ಬೆಳವಣಿಗೆಗಳು ಅಲ್ಲ. ಯಾಕೆ ಅಂದ್ರೆ ಒಂದು ಹೆಣ್ಣು ಮಗಳ ಪ್ರಾಣ ಹೋಗಿದೆ ಅಥವಾ ಒಂದು ಹೆಣ್ಣು ಹುಡುಗನ ಪ್ರಾಣ ಹೋಗಿದೆ. ಈಗ ನೋಡಿ, ಆ ಹೆಣ್ಣು ಮಗಳು ಈ ಏನು ಆ ವ್ಯಕ್ತಿ ತೀರೋಗಿದ್ದಾನೆ ಅಲ್ವಾ? ಆ ಹೆಣ್ಣು ಮಗಳು ಇವತ್ತು ಚಿತ್ರ ಹಿಂಸೆ ಮಾನಸಿಕವಾಗಿ ಅನುಭವಿಸ್ತಾ ಇದ್ದಾಳಲ್ಲ. 3-4 ತಿಂಗಳು ಗರ್ಭಿಣಿ ಬೇರೆ ಅಂತ. ಇಷ್ಟೆಲ್ಲ ಇರುವಂತ ಒಬ್ಬ ವ್ಯಕ್ತಿಗಳು ಏನಾದ್ರೂ ಮಾಡಿದ್ರೆ ಹೆಂಗಿರ್ತದೆ? ಈಗ ಪವಿತ್ರ ಗೌಡ ಅಂತ ಹೇಳ್ತಾ ಇರೋರು, ಮಹಿಳೆ ಹೇಳ್ತಾ ಇದ್ದಾಳೆ, ಅಲ್ಲ ನಾನು ದರ್ಶನ್ಗೆ ಹೇಳ್ಬಾರ್ದಾಗಿತ್ತು, ನಾನೇ ಬೈದು ಕಳಿಸಿದ್ರೆ ಸಾಕಿತ್ತು ಅಂತ. ಕೆಟ್ಟ ಮೇಲೆ ಬುದ್ಧಿ ಬಂತಂತೆ.
ಹೌದೌದು,
ಎಲ್ಲ ಹೋಗ್ಬೋದು, ಎಲ್ಲ ಖುಲಾಸೆಗೊಳ್ಬೋದು, ಖುಲಾಸೆಗೊಳ್ಳದೆ ಇರ್ಬೋದು. ಈತನೇ ಮತ್ತೆ 4 ಸಿನಿಮಾ ಮಾಡಿದ್ರೆ ಹಣ ಬರ್ತದೆ. ಆದ್ರೆ ಆ ಪ್ರಾಣ ಕಳೆದುಕೊಂಡಂತಹ ಆ ಯುವಕನನ್ನ ತಂದು ಕೊಡಕ್ಕೆ ದರ್ಶನ್ ಕೈಯಲ್ಲಿ ಸಾಧ್ಯ ಇದೆಯಾ? ಅಥವಾ ದರ್ಶನ ಗ್ಯಾಂಗ್ ತಂದು ಕೊಡೋಕ್ ಸಾಧ್ಯ ಇದೆಯಾ? ಅಕಸ್ಮಾತ್ ಆ ಟೆಂಟ್ ಎಲ್ಲ ಹಾಕೊಂಡು ಈ ಹುಡುಗರೆ ಹೊಡಿತಾ ಇದ್ರೆ ಕೂಡ ಅಂತ ಒಂದು ಹೆಸರು ಹೆಗ್ಗಳಿಕೆ ಪಾತ್ರ ದರ್ಶನ್ ಹೇಳ್ಬೇಕು, ಏಯ್ ಹೊಡಿಬೇಡ ಕಣ ನೀನು, ಯಾಕೆ ಹೊಡಿತೀರಿ ಅವನಿಗೆ, ನಾವು ವಿಚಾರಿಸೋಣ ಅಂತ ಹೇಳ್ಬೇಕಿತ್ತು. ಆದ್ರೆ ನಿಜ ಚಿತ್ರರಂಗದಲ್ಲಿ ಹೀರೋ, ನಿಜ ಜೀವನದಲ್ಲಿ ವಿಲನ್ ಆಗೋದು ಹೇಗೆ? ನಿಜವಾಗ್ಲೂ ಹೇಳ್ತೀನಿ, ಈ ರಂಜಿತಾ ಇವ್ರ ಅಪ್ಪ ತೂಗುದೀಪ ಶ್ರೀನಿವಾಸ್ ಅಂತ ಇದ್ರು, ತಾವು ಕೇಳ್ಪಟ್ಟಿದ್ರೆ ಗೊತ್ತಿಲ್ಲ ನಿಮ್ಗೆ.
ಗೊತ್ತು.
ತೂಗುದೀಪ ಅಂತ ಮೊದಲನೇ ಕನ್ನಡದಲ್ಲಿ ಚಿತ್ರದಲ್ಲಿ ಅವರು ಅಭಿನಯ ಇದಕ್ಕೆ ಕಾಲಿಟ್ರು, ಅದಕ್ಕೆ ತೂಗುದೀಪ ಶ್ರೀನಿವಾಸ್ ಅಂತ. ಅವರಂತ ಕೆಟ್ಟ ಒಬ್ಬ ವಿಲನ್ ಯಾರು ಇಲ್ಲ ಸಿನಿಮಾ ರಂಗದಲ್ಲಿ, ಗೊತ್ತಾ ನಿಮ್ಗೆ? Vajramani villain, Thoogudeepa Srinivas, Tiger Prabhakar, Dheerendra Gopal, Sudhir, ಇವರೆಲ್ಲ ವಿಲನ್ಗಳೇ. ಆದ್ರೆ ಒಂದು ವಿಚಾರ ಹೇಳ್ತೀನಿ, ಇವ್ರ ಅಪ್ಪನಂತೂ ಒಳ್ಳೆ ಮನುಷ್ಯ ಯಾರೂ ಇಲ್ಲ. ಅವರು ಸಿನಿಮಾದಲ್ಲಿ ಮಾತ್ರ ವಿಲನ್,
ಎಸ್ ಎಸ್ ಪ್ರಭಾಕರ್, ಧನ್ಯವಾದಗಳು.
ತೊಗರಿ ಬಸವರಾಜ ವಜ್ರಮುನಿ ಏನೋ ರಣಭಯಂಕರ ಅಂತ ಹೇಳ್ತಾರೆ.
ಎಸ್ ಎಸ್ ಪ್ರಭಾಕರ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ.
ನೋಡಿದ್ರೆ.
ಎಸ್, ಏನು ಈ ರೀತಿಯಾಗಿ ಈಗ ದರ್ಶನ್ ಗ್ಯಾಂಗ್ ನಿಂದ ರೇಣುಕಾ ಸ್ವಾಮಿ ಕೊಲೆ ಕೂಡ ಆಗಿತ್ತು. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಅವ್ರನ್ನ ಇರಿಸಿರುವಂತದ್ದು. ಒಂದ್ ರೀತಿಯಲ್ಲಿ ಇಲ್ಲಿ ಏನ್ ಆರೋಪ ಬರ್ತಾ ಇದೆ ಅಂದ್ರೆ, ಸಿಗರೇಟ್ ಸೇದೋಕೆ ಠಾಣೆಯಲ್ಲಿ ಅವಕಾಶವನ್ನ ಮಾಡ್ಕೊಡ್ತಾರೆ, ಸಿಗರೇಟ್ ಝೋನ್ ನ ಮಾಡ್ತಾರೆ, ಇನ್ನು ಬಾಲ್ಕನಿಗೂ ಕೂಡ ಶಾಮಿಯನ್ನ ಹಾಕ್ತಾರೆ. ಒಂದ್ ರೀತಿಯಲ್ಲಿ ಪೊಲೀಸರೇ ಕೂಡ ಈಗ ಆರೋಪಿಗಳ ಪರ ಇಳಿದು ಬಿಟ್ರ ಎಂಬ ಪ್ರಶ್ನೆ ಕೂಡ ಮೂಡ್ ಬರ್ತಾ ಇದೆ. ಇನ್ನು ದರ್ಶನ್ ಏನು ಈಗ ವಿಚಾರಣೆ ಕೂಡ ಆಗ್ತಾ ಇರುವಂತದ್ದು, ಈ ವಿಚಾರದಲ್ಲಿ ಯಾರ್ಯಾರು ಭಾಗಿಯಾಗಿದ್ರು, ಏನೆಲ್ಲ ಆಯ್ತು, ಇದನ್ನೆಲ್ಲ ಈಗ ಪೊಲೀಸರು ತನಿಖೆ ಕೂಡ ಮಾಡ್ತಾ ಇದ್ದಾರೆ. ಸ್ಥಳ ಮಹಾಜರು ಕೂಡ ಈಗ ಆಲ್ರೆಡಿ ಆಗಿದೆ. ಕಾದ್ ನೋಡ್ಬೇಕಾಗಿದೆ ಈ ಒಂದು ಪ್ರಕರಣ ಯಾವ ಹಾದಿಯಲ್ಲಿ ಸಾಗುತ್ತೆ ಅನ್ನೋದನ್ನ. ಈಗ ಪುಟ್ಟದೊಂದು ವಿರಾಮ, ವಿರಾಮದ ನಂತರ ಮತ್ತಷ್ಟು ಸುದ್ದಿ ಮುಂದುವರಿಯುತ್ತೆ. ಮಳೆ ಬಂದಂಗಾಗಿತ್ತು, ಏನೋ ಪರಿಸ್ಥಿತಿ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
June 23ರಂದು ಬೆಳಗ್ಗೆ 6:30ರಿಂದ ಸಂಜೆ 5:30ರವರೆಗೆ ಮಹಾಕಾಲೇಶ್ವರ ಗೋ ಸಂಸ್ಥಾನದ ವತಿಯಿಂದ learning home therapy, health benefits, scientific analysis, Agnihotra kit ನೀಡಲಾಗುವುದು. ಬನ್ನಿ, ನಿಮ್ಮ ಆರೋಗ್ಯ ಮತ್ತು ಅಭ್ಯುದಯವನ್ನ ಸಾಧಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8095064338.
ವಿರಾಮದ ನಂತರ ಮತ್ತೆ ಸ್ವಾಗತ. ಎಸ್, ಮೂಲಭೂತ ಸೌಕರ್ಯ ಕಾಣದ ಅಂಗನವಾಡಿ ಬನ್ನಿ ಒಂದು ಕುರಿತು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಏನು ಮೂಲಭೂತ ಸೌಕರ್ಯವನ್ನೇ ಕಾಣದಂತ ಒಂದು ಅಂಗನವಾಡಿ, ಮಳೆ ಬಂದ್ರೆ ಮುಗೀತು, ಇಲ್ಲಿನ ಪರಿಸ್ಥಿತಿ ಅಧೋಗತಿ ಅನ್ನುವಂತಾಗಿದೆ. ಇತ್ತ ಮೂಲ ಸೌಕರ್ಯವೂ ಇಲ್ಲ, ಇನ್ನು ವಿಷ ಜಂತುಗಳ ಕಾಟ ಬೇರೆ. ಅಂಗನವಾಡಿ ತೆರೆದು ಒಂದು ವರ್ಷ ಉಳಿದ್ರು ಕೂಡ ಅಭಿವೃದ್ಧಿನೇ ಆಗಿಲ್ಲ. ಹೆಸರಿಗಷ್ಟೇ ಒಂದು ಅಂಗನವಾಡಿ ಅಂತ ಹಾಕಿದ್ದಾರೆ. ಇನ್ನು ಒಂದು ಸಣ್ಣ ಶೆಡ್ ನಲ್ಲಿ 15ರಿಂದ 30 ಮಕ್ಕಳಿದ್ದಾರ ಒಂದು ಪ್ರಶ್ನೆ ಬರ್ತಾ ಇರುವಂತದ್ದು. ಈ ರೀತಿಯಾಗಿ ಏನು ಬಾಗಲಕೋಟೆಯ ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮ ಇದಾಗಿದೆ. ಈ ರೀತಿಯಾಗಿ ಒಂದು ಅಂಗನವಾಡಿಯಲ್ಲಿ ಮಕ್ಕಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ಮಕ್ಕಳನ್ನ ಕಳಿಸಲು ಈಗ ಪೋಷಕರು ಭಯ ಪಡುವ ಸ್ಥಿತಿ ಉಂಟಾಗಿರುವಂತದ್ದು ಅಲ್ಲಿ ಅಂಗನವಾಡಿಗೆ ಕಳ್ಸೋದಕ್ಕೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಕಣ್ಮುಚ್ಚಿ ಕುಳಿತಂತ ತಾಲೂಕು ಪಂಚಾಯತಿ ಮತ್ತು ಸಿಡಿಪಿಒ ಮನವಿ ಕೊಟ್ಟರು ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ. ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯವನ್ನ ಮಾಡ್ತಾ ಇರುವಂತದ್ದು. ಈ ರೀತಿಯಾಗಿ ವರ್ತನೆಗೆ ಈಗ ಗ್ರಾಮಸ್ಥರು ಅಧಿಕಾರಿಗಳಿಗೆ ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ. ಎಸ್, ಏನು ಮೂಲಭೂತ ಸೌಕರ್ಯಗಳನ್ನೇ ಕಾಣದಂತ ಒಂದು ಅಂಗನವಾಡಿ, ಇನ್ನು ಮಳೆ ಬಂದ್ರೆ ಮುಗೀತ್ ಅಲ್ಲಿನ ಕತೆ, ಅಲ್ಲಿನ ಒಂದು ಪರಿಸ್ಥಿತಿ ಅಧೋಗತಿ ಆಗುವಂಥದ್ದು. ಇನ್ನು ಒಂದು ಕಡೆ ಮೂಲಭೂತ ಸೌಕರ್ಯಗಳಿಲ್ಲ, ಇನ್ನೊಂದು ಕಡೆ ವಿಷ ಜಂತುಗಳ ಕಾಟ ಈ ರೀತಿಯಾಗಿ ಅಂಗನವಾಡಿಯಲ್ಲಿ. ಇನ್ನು ಅಂಗನವಾಡಿಯನ್ನ ತೆರೆದು ಒಂದು ವರ್ಷ ಆದ್ರೂ ಕೂಡ ಹಾಗೆ ಒಂದು ಅಭಿವೃದ್ಧಿ ಕೂಡ ಅಲ್ಲಿ ಆಗಿಲ್ಲ. ಇನ್ನು ಇತ್ತ 15ರಿಂದ 30 ಮಕ್ಕಳನ್ನ ಒಂದು ಸಣ್ಣ ಶೆಡ್ ನಲ್ಲಿ ಇಡ್ಲಾಗ್ತಾ ಇದ್ಯಾ? ಈ ರೀತಿಯಾಗಿ ಪ್ರಶ್ನೆ ಬರ್ತಾ ಇದೆ. ಬಾಗಲಕೋಟೆಯ ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮ ಇದಾಗಿರುವಂತದ್ದು. ಅಂಗನವಾಡಿಯಲ್ಲಿ ಮಕ್ಕಳಿಗೆ ರಕ್ಷಣೆ ಇಲ್ಲದಂತಾಗಿದೆ. ಈ ರೀತಿ ಆದ್ರೆ ಏನು ಇತ್ತ ಪೋಷಕರು ಅವ್ರನ್ನ ಕಳ್ಸಲಿಕ್ಕೆ ಭಯ ಪಡ್ತಾ ಇದ್ದಾರೆ. ಯಾವ ರೀತಿಯಾಗಿ ನಮ್ಮ ಮಕ್ಕಳನ್ನ ಕಳ್ಸೋದು, ಅಂಗನವಾಡಿ ಬಿದ್ದೋಗ್ಬಿಟ್ರೆ? ಇಷ್ಟೆಲ್ಲ ಆಗ್ತಾ ಇದೆ. ಆದ್ರೆ ಏನು ನಮ್ಮ ತಾಲೂಕ್ ಪಂಚಾಯತಿ ಮತ್ತು CDPO ಏನಿದ್ದಾರೆ ಇವರು ಕಣ್ಣು ಕಾಣಿಸ್ದಂಗ್ ಕುತ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟೇ ಸಲ ಮನವಿಯನ್ನ ಕೊಟ್ಟರು ಕೂಡ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯವನ್ನ ಮಾಡ್ತಾ ಇರುವಂತದ್ದು. ಇದ ಮಾಡ್ತಿರೋದಕ್ಕೆ ಈಗ ಅಧಿಕಾರಿಗಳಿಗೆ ಹಿಡೀ ಶಾಪವನ್ನ ಹಾಕ್ತಾ ಇದ್ದಾರೆ ಗ್ರಾಮಸ್ಥರು. ಏನೋ ರೀತಿಯಾಗಿ ಏನು ಮೂಲಭೂತ ಸೌಕರ್ಯ ಒಂದು ಕಾಣಿಸ್ತಾ ಇಲ್ಲ ಅಂಗನವಾಡಿಯಲ್ಲಿ, ಮೂಲಭೂತ ಸೌಕರ್ಯಗಳನ್ನೋದೇ ಇಲ್ಲ. ಈ ಕಡೆ ಮಳೆ ಬಂದ್ರಂತೂ ಮುಗ್ದೇ ಹೋಯ್ತು ಅಲ್ಲಿನ ಪರಿಸ್ಥಿತಿ, ಅಧೋಗತಿಯಾಗೋಗುತ್ತೆ. ಇತ್ತ ಮಕ್ಕಳು ಮೂಲ ಸೌಕರ್ಯ ಇಲ್ಲ ಅಂತ ಪರದಾಡ್ತಾ ಇದ್ರೆ ಇತ್ತ ವಿಷ ಜಂತುಗಳ ಕಾಟ ಬೇರೆ. ಅಂಗನವಾಡಿ ತೆರೆದು ಒಂದು ವರ್ಷ ಉಳಿದ್ರು ಅಭಿವೃದ್ಧಿ ಅನ್ನೋದು ಇಲ್ಲ. ಇನ್ನು ಇತ್ತ ಏನು ಅಲ್ಲಿ ವಿಜುವಲ್ ಅಲ್ಲಿ ನೋಡ್ತಾ ಇದೀವಿ, ಅದೇ ಶೆಡ್ ಅನ್ಸುತ್ತೆ. ಆ ಶೆಡ್ ನಲ್ಲಿ 15ರಿಂದ 30 ಮಕ್ಕಳು ಕೂತ್ಕೋಬೇಕಾಗಿರೋ ಪರಿಸ್ಥಿತಿ ಬಂದಿದೆ. ಈ ರೀತಿಯಾಗಿ ಬಾಗಲಕೋಟೆಯ ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ವ್ಯವಸ್ಥೆ ಉಂಟಾಗಿರುವಂತದ್ದು. ಒಂದ್ ರೀತಿಯಲ್ಲಿ ಅಂಗನವಾಡಿಯಲ್ಲಿ ಮಕ್ಕಳಿಗೆ ರಕ್ಷಣೆಯೇ ಇಲ್ಲದಂತಾಗಿದೆ. ಮಕ್ಕಳನ್ನ ಕಳಿಸಲು ಈಗ ಪೋಷಕರು ಭಯ ಪಡ್ತಿರುವಂತದ್ದು. ಯಾವ ರೀತಿಯಾಗಿ ನಮ್ಮ ಮಕ್ಕಳನ್ನ ಕಳಿಸೋದು, ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಏನು ನಮ್ಮ ತಾಲೂಕ್ ಪಂಚಾಯತಿ ಮತ್ತು CDPO ಇದ್ದಾರೆ, ಅವ್ರಿಗೆ ಏನು ನಮಗ್ ಕಾಣಿಸ್ತಾ ಇಲ್ಲ, ಇದು ಕಣ್ಣು ಕಾಣಿಸ್ತಾರೆ ಅಂತಲ್ಲ, ನಾವು ಜಾಣ ಕುರುಡು ಅಂತ ಕರಿತೀವಲ್ಲ, ಆ ಜಾಣ ಕುರುಡು ಪದವನ್ನ ಇವ್ರಿಗೆ ಬಳಸ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರುವಂತದ್ದು ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇರುವಂತದ್ದು, ಯಾಕೆ ನೀವು ಈ ರೀತಿಯಾಗಿ ಕಣ್ಮುಚ್ಚಿಕೊಳ್ತಿರುವಂತದ್ದು? ಅಂಗನವಾಡಿಯಲ್ಲಿ ಏನು ಎಲ್ಲ ದೊಡ್ಡ ದೊಡ್ಡವ್ರು ಇರ್ತಾರ, ಚಿಕ್ಕ ಚಿಕ್ಕ ಮಕ್ಕಳು ಅವರು ಅಂಗನವಾಡಿಗೆ ಬರೋರು ಅಂತರು. ಇಷ್ಟೆಲ್ಲ ಏನೋ ಒಂದು ಮನವಿಯನ್ನ ಕೂಡ ಕೊಡ್ತಾ ಇದ್ದಾರೆ ಗ್ರಾಮಸ್ಥರು, ಈ ರೀತಿಯಾಗಿ ವ್ಯವಸ್ಥೆ ಉಂಟಾಗಿದೆ, ಏನಾದ್ರೂ ಮಾಡಿ ಅಂತ. ಆದ್ರೂ ಕೂಡ ನಮ್ಮ ಅಧಿಕಾರಿಗಳಿದ್ದಾರಲ್ಲ, ಅವರು ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ. ಇನ್ನೇನ್ ಮಾಡ್ತಾರೆ ಗ್ರಾಮಸ್ಥರು? ಈಗ ಇಡೀ ಶಾಪವನ್ನ ಹಾಕ್ತಾ ಇದ್ದಾರೆ. ಈ ರೀತಿಯಾಗಿ ಏನು ಬಾಗಲಕೋಟೆಯ ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ವ್ಯವಸ್ಥೆ ಉಂಟಾಗಿರುವಂತದ್ದು. ಏನು ಒಂದು ವರ್ಷ ಆಗಿದೆ ಈಗ ಅಂಗನವಾಡಿ ಅಭಿವೃದ್ಧಿಯನ್ನ ಮಾಡಿ, ಆದ್ರೂ ಕೂಡ ಏನಾದ್ರು ಯೂಸ್ ಆಗ್ತಾ ಇಲ್ಲ, ಒಂಥರ ಯೂಸ್ ಇಲ್ಲ ಆಗ್ಬಿಟ್ಟಿದ್ದಾರೆ. ಈ ರೀತಿಯಾಗಿ ಪರಿಸ್ಥಿತಿ ಉಂಟಾಗಿರೋದ್ರಿಂದ ಅಲ್ಲಿ ಪೋಷಕರು ಎದುರ್ಕೊಳ್ತಾ ಇದ್ದಾರೆ, ತಮ್ಮ ಮಕ್ಕಳನ್ನ ಹೆಂಗಪ್ಪ ಅಂಗನವಾಡಿಗೆ ನಾವು ಕಳ್ಸೋದು, ಏನಾದ್ರೂ ಆಗ್ಬಿಟ್ರೆ, ಬಿಲ್ಡಿಂಗ್ ಹೋಗ್ಬಿಟ್ರೆ, ಈ ರೀತಿಯಾಗಿ ಭಯ ಉಂಟಾಗತ್ತೆ. ಯಾಕೆ ಭಯ ಉಂಟಾಗತ್ತೆ? ಈ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ. ಆ ಒಂದು ಶೆಡ್ ನಲ್ಲಿ 15ರಿಂದ 30 ಮಕ್ಕಳು ಕೂರ್ಬೇಕು ಅಂತ ಹೇಳಿದ್ರೆ ಆ ಪುಟ್ಟ ಪುಟ್ಟ ಮಕ್ಕಳು, ಇದಷ್ಟೇ ಅಲ್ಲದೆ ಯಾವುದೇ ಒಂದು ಮೂಲಭೂತ ಸೌಕರ್ಯ ಇಲ್ಲ, ವಿಷ ಜಂತುಗಳ ಕಾಟ ಬೇರೆ. ಏನಾದ್ರೂ ವಿಷ ಜಂತುಗಳು ಕಚ್ಚಿ ಅವ್ರೇನಾದ್ರೂ ಒಂದು ಅಪಾಯ ಆದ್ರೆ ಅಥವಾ ಏನಾದ್ರೂ ಒಂದು ಹೆಚ್ಚು ಕಮ್ಮಿ ಆದ್ರೆ ಆಗದ್ ಬೇಡ, ಆಗ್ಬಿಟ್ರೆ ಇವ್ರು ಬರ್ತಾರ ಅಧಿಕಾರಿಗಳು? ಸರಿ ಮಾಡೋದಕ್ಕೆ ಬರ್ತಾರ ಅಥವಾ ನೋಡ್ಕೊಳ್ಳೋದಕ್ಕೆ ಬರ್ತಾರ? ಯಾಕೆ ಇಷ್ಟೊಂದು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇರೋದು ಅಧಿಕಾರಿಗಳು ಅನ್ನೋದು ಪ್ರಶ್ನೆಯಾಗಿ ಉಳ್ತಾ ಇದೆ. ಒಂದ್ ರೀತಿಯಾಗಿ ಏನು ಅದೇ ಹೇಳದ್ನಲ್ಲ ನಾನು ಆಗ್ಲೇ, ಜಾಣ ಕುರುಡರು ಅಂತ ನಾವು ಕರಿತೀವಲ್ಲ, ಅದನ್ನ ಇವ್ರಿಗೆ ನಾವು ಹೇಳ್ಬೇಕಾಗತ್ತೆ. ಕಣ್ಮುಚ್ಚಿ ಕುಳಿತ್ಕೊಂಡ್ಬಿಟ್ಟಿದ್ದಾರೆ, ಆಯ್ತಾ ಮೂಲ ಸೌಕರ್ಯ ಇಲ್ಲ, ಆಯ್ತಾ ವಿಷ ಜಂತುಗಳ ಕಾಟ, ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಇನ್ನು ಏನು ಅಂಗನವಾಡಿ ತೆರೆದು ಒಂದು ವರ್ಷ ಉಳಿದ್ರು ಕೂಡ ಯಾವುದೇ ಒಂದು ಅಭಿವೃದ್ಧಿ ಆಗಿಲ್ಲ. ಹೆಸರಿಗಷ್ಟೇ ಒಂದು ಏನೋ ಅಂಗನವಾಡಿ ತೆರೆದಿದ್ದೀವಿ ನಾವು, ಅಂಗನವಾಡಿಯನ್ನ ಇಟ್ಟಿದ್ದೀವಿ ಅಂತ ಅಲ್ಲ ರೀ. ನೀವು ಈ ರೀತಿಯಾಗಿ ಚಿಕ್ಕ ಚಿಕ್ಕ ಮಕ್ಕಳಿರೋ ಜಾಗನು ನೀವು ಅಂಗನವಾಡಿಯನ್ನ ನೀವು ಈ ರೀತಿಯಾಗಿ ನಿರ್ಲಕ್ಷ್ಯವನ್ನ ಮಾಡ್ತೀರ ಅಂದ್ರೆ ನೀವು ಜನಗಳ, ನೀವು ಅಧಿಕಾರಿಗಳ, ನೀವು ಅಧಿಕಾರಿಗಳು ನಿಮ್ಗೆ ಕಣ್ಣಿಲ್ವಾ? ನಿಮಗೆ ಈ ರೀತಿಯಾಗಿ ನೀವು ಮಾಡ್ತಾ ಇದ್ದೀರಲ್ಲ, ಅಲ್ಲೇ ಅವರಿಗೆ ಅಡಿಗೆ ಮಾಡ್ಕೊಡ್ಬೇಕು, ಆ ಮಕ್ಳಿಗೆ ಅಲ್ಲೇ ಆ ಸಾಮಾನುಗಳನ್ನ ಇಟ್ಕೋಬೇಕು, ಆ ಮಕ್ಳು ಅಲ್ಲೇ ಕೂರ್ಬೇಕು, ಅದೊಂದು ಚಿಕ್ಕ ಶೆಡ್ ನಲ್ಲಿ ಆ ಮಕ್ಳುಗಳು ಇರ್ಬೇಕು. ಅಂಗನವಾಡಿ ಏನು ಹೆಸರಿಗೆ ತೆಗೆದ್ರ ನೀವು? ಇಷ್ಟೆಲ್ಲ ಆಗ್ತಾ ಇದ್ರು ಯಾಕೆ ನಿಮ್ಗೆ ಅಧಿಕಾರಿಗಳು ನಿಮ್ಗೆ ಕಣ್ಣು ಕಾಣಿಸ್ತಾ ಇಲ್ವಾ? ಈ ರೀತಿ ಆಗ್ತಾ ಇದ್ದಾರೆ. ಎಸ್, ಈ ರೀತಿಯಾಗಿ ಪರಿಸ್ಥಿತಿ ಉಂಟಾಗಿರುವಂತದ್ದು. ಇದ್ರ ಬಗ್ಗೆ ಬನ್ನಿ, ಅಲ್ಲಿನ ಗ್ರಾಮದ ಮುಖಂಡರು ಮಾತನಾಡಿದ್ದಾರೆ, ಏನ್ ಮಾತನಾಡಿದ್ದಾರೆ ನೋಡ್ಕೊಂಡ್ ಬರೋಣ.
ಇಂದ 500ರಿಂದ 600 ಜನ ನಮ್ ಜನಸಂಖ್ಯೆ ಐತ್ರಿ. ಆ ಜನಸಂಖ್ಯೆ ಒಳಗ ನಮ್ಮ ಕಂಡಾಪಟ್ಟಿ ಹುಡುಗರು ಅದಾವು. ಆ ಹುಡುಗರಿಗೆ ಸ್ಕೂಲಿನ ಅನುಕೂಲ ಇಲ್ಲ. ಮತ್ತ ಈಗ ಪತ್ರಾ ಸಡ್ ನಾವ ಒಂದ್ ಕೊಟ್ಟಿದ್ದೀವ್ರಿ. ಅದ್ರಾಗ ಸಡ್ನ್ಯಾಗ ಎಷ್ಟೋ ಹುಳ ಹುಪ್ಟಿ ಸೇರಾಕ್ತಾವು. ಹೊಡ್ಮಳೆ ದೊಡ್ಡ ದೊಡ್ಡ ಕಲ್ಲು ಹೇರೈತಿ, ಮಳಿಗೆ ಅದೆಲ್ಲಾ ಸೋರಾಕತೈತ್ರಿ. ಆ ಕಲ್ಲು ಹುಡುಗರು ತಲೆ ಮೇಲೆ ಬಿದ್ದು ಸತ್ತು ಅಂದ್ರೆ ನಾವ್ ಏನ್ ಅದಕ್ಕೆ ಹೊಣೆಗಾರ ಆಗ್ಬೇಕ್ರಿ? ಏನ ಯಾರು ಬಂದು ಈ ಶಾಸಕರು ಹೊಣಿಕೆ ಹಾಕಿಲ್ಲ. ಈಗಿನ ಶಾಸಕರು ಹೊಡಮಳೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹೇಳ್ತೀವ್ರಿ, ಮನವಿ ಮಾಡೀವಿ ನಾವು. ಮತ್ತ CDP ಆಫೀಸ್ಗೂ ಹೋಗಿ ಪ್ರತಿ ಸಲ ನಾವ್ ಒಂದ್ ನಾಲ್ಕೈದು ಸಲ ಭೇಟಿ ಆಗೀನ್ರಿ. ಯಾರು ಅದ್ರ ಬಗ್ಗೆ ಕ್ರಮ ತಗೊಳಕ ತಯಾರಿಲ್ರಿ ಸರ. ಹಿಂಗ ಹಾಕಿಸಿಂದ ನಮ್ದು ಈ ಸ್ಥಿತಿ ಐತಿ. ಈ ಸ್ಥಿತಿ ಒಳಗ ಹುಡುಗರ್ನ ಹೆಂಗ್ ಸಾಲಿಗೆ ಮಕ್ಕಳು ನಮ್ಮ ಮಕ್ಕಳನ್ನ ಹೆಂಗ್ ಕಲಿಸ್ಬೇಕು, ಹೆಂಗ ಎಲ್ಲಿ ಕಲಿಸ್ಬೇಕು, ಏನ್ ಹಾಕ್ಬೇಕು ಅನ್ನೋದು ನಮ್ಗೇನು ಅರ್ಥ ಆಗವಲ್ರಿ. ಅವ್ರು ಬರ್ತಾರ ಅಂಗನವಾಡಿ ಮೇಡಮ್ ಅವರು, ಹುಡುಗರು ಇರಂಗ್ ಸ್ಕೂಲ್ನಾಗ ಏನ್ ಮಾಡ್ಬೇಕ್ರಿ? ಅವ್ರ ಪಾಪ ಬರ್ತಾರ ಹೋಕಾರು. ಈ ಸ್ಥಿತಿ ಒಳಗ ನಾವ್ ಏನ್ ಮಾಡ್ಬೇಕ್ರಿ? ಮಾಜಿ ಶಾಸಕರು ಇದ್ದಾಗ ನಮ್ಮ ಆನಂದ್ ನ್ಯಾಮಗೌಡ್ರು MLA ಅವ್ರು ಇದ್ದಾಗ ನಾವು ಅಂಗನವಾಡಿ ಸ್ಯಾಂಕ್ಷನ್ ಮಾಡ್ಕೊಂಡ್ ಸರ್ಗೆ ಹೇಳಿದೀವು, ಮನವಿ ಕೊಟ್ಟಿವು. ಅವರು ನಮ್ಮಲ್ಲಿ ಒಂದ್ ಐದಾರ ಅಂಗನವಾಡಿ ಸ್ಯಾಂಕ್ಷನ್ ಮಾಡಿದ್ರಿ ಹೊರತಾಗಿ. ಮತ್ತ ಅದನ್ನ ಸ್ಯಾಂಕ್ಷನ್ ಮಾಡಿದ್ವು. ಈಗಿನ ಶಾಸಕರು MLA ಅವರು ಕಟ್ಟಡ ಅನ್ನೋದು ಗೊತ್ತಿಲ್ಲ, ಮತ್ತೊಂದು ಗೊತ್ತಿಲ್ಲ, ಈ ಕಡೆ ಕೊಣ್ಣೂರಿಗೆ ಹಾಯ್ತಾರ ಅನ್ನೋದು ಗೊತ್ತಿಲ್ಲ. ನಮ್ಮ ಪರ್ಲಂಕಿ ಅಷ್ಟೇ ಅಷ್ಟ ಅಲ್ರಿ, ಯಾವುದೋ ಒಂದು ಅಭಿವೃದ್ಧಿ ಕೆಲಸ ಅನ್ನೋದು ಇಲ್ರಿ. ಅಭಿವೃದ್ಧಿ ಒಂದ ರಸ್ತೆಗಳು ಹಿಂಗಾಗ್ಯಾವು. ಈ ಊರ್ ಹೆಂಗೈತಿ ಅನ್ನೋದು, ಕೊಣ್ಣೂರ್ ಗ್ರಾಮ ದೊಡ್ಡ, ನಮ್ಮ ಜಮಖಂಡಿ ತಾಲೂಕು ದೊಡ್ಡ ಗ್ರಾಮ ರೀ. ಆ ದೊಡ್ಡ ಗ್ರಾಮ ಐತಿ ಅಂದ್ರು ಹೆಂಗೈತಿ ಅನ್ನೋದು ನಮ್ಮ ಹಾದ್ ಸಹಿತ ನೋಡಂಗಿಲ್ರಿ. ಮತ್ತ MP ಅವರು ಗದ್ದೆಗೌಡರು 5ನೇ ಬಾರಿ ಆರಿಸಿ ಬಂದ್ರು. ನಮ್ಮ ಕೊಣ್ಣೂರ್ ಊರಾಗ ಎಂತವ್ರದಾರು MP 5ನೇ ಬಾರಿ 25 ವರ್ಷ ಶಾಸಕ ಏದ MP ಪಾರ್ಲಿಮೆಂಟ್ನಾಗ MP ಅವ್ರು ಆಗಿ ಸದಸ್ಯರಾಗಿ ಬಂದಾರಂದ್ರು ಅವ್ರ ಮುಖ ನಾವು ಪರಿಚಯ ನೋಡಿಲ್ರಿ ಇನ್ನೂ. ಆದ್ರು ಹಿಂಗೆಲ್ಲಾ ನಮಗ ಐತ್ರಿ. ಅದಕ್ಕ ಏನ್ ಕೊಡ್ತೀರಿ, ಒಂದ ನಮಗ ಅನುಕೂಲ ಆಗಂಗ ಮಾಡಿ ಕೊಡ್ತಿರೋ ಏನಿಲ್ಲೋ DC ಅವ್ರಿಗೆ ಆದ್ರೂ ನಾವು ಮನವಿ ಕೊಡ್ಬೇಕು. ವಡಮಳೆ CDP ಮತ್ತ ತಹಸೀಲ್ದಾರ್ಗೆ ನಾವು ಮನವಿ ಈಗಾಗಲೇ ಇನ್ನೂ ಸಲ್ಲಿಸಂದ್ರು ಸಲ್ಲಿಸ್ತೀವ್ರಿ ಸರ. ನಿಮ್ಮ ಕೈಲಿ ಆಕೈತೋ ಅಥವಾ ಇಲ್ಲೋ DC ಅವ್ರ ಕಡೆ ಡೈರೆಕ್ಟ್ ನಾವು ಹೋಗ್ಲು ಅನ್ನುವಂತ ಮಾತನ್ನ ಹೇಳ್ತೀರಿ. ಈಗಿನ MLA ಅವ್ರ ಅನ್ಕ ನಮ್ಮ ಊರಾಗ ಹಾದಿಲ್ಲ, ಇಂಥವು ಒಂದ್ ರಸ್ತೆ ಅಭಿವೃದ್ಧಿ ಇಲ್ರಿ, ಮತ್ತೊಂದ ಯಾವ್ದೋ ಒಂದ್ ಕಾಮಗಾರಿ ಇಲ್ಲ, ಒಂದ ಯಾವ್ದೋ ಒಂದ್ ಅನುಕೂಲ ಅಂತ ಅನ್ನುವಂಥದ್ದು ಇಲ್ರಿ. ಮತ್ತ ಆರಿಸಿ ಬಂದಾರು ಹೆಸರಿಗೆ MLA ಶಾಸಕರಾಗ್ಯಾರು, ಹೆಸರಿಗೆ ಶಾಸಕ.
ಸಾಲಿ ಕಳ್ಸ್ಬೇಕಂದ್ರ ಇಲ್ಲಿ ವ್ಯವಸ್ಥೆ ಇಲ್ರಿ. ಊಟದೆಲ್ಲ ವ್ಯವಸ್ಥೆ ಮಾಡ್ತಾರೆ, ಎಲ್ಲ ಮಾಡಾರ್ ಮಾಡ್ತಾರ್ರಿ ಕರೆ. ಆದ್ರ ಏನ್ ಮಾಡುದ್ರಿ, ಮ್ಯಾಗ ಸಡ್ಡ ಒಂದ್ ಹಾರ್ತತ್ರಿ, ಪತ್ರಾ ಸಡ್ಡ ಎಲ್ಲಾ ಇದನ್ನ ಆಗೇತ್ರಿ, ಎಲ್ಲಾ ಹಳಿದಾಗೇತ್ರಿ. ಮಗ್ಲ ಸುತ್ತ ಕಡೆ ಎಲ್ಲಾ ಹುಲ್ಲು ಬೆಳದೈತ್ರಿ. ಮತ್ತ ನೀರಿನ ಸಂಬಂಧ ಹುಡುಗರು ಅಂಜಿ ಇದನ್ ಮಾಡ್ತಾರ್ರಿ. ಹುಳ ಉಪ್ಪಡಿ ಬಿದ್ದೈತಿ ಅಂತ ಹೇಳಿ ಕಿಸಿಂದ ಹಾವು ಬರ್ತಾವು, ಚೋಳ್ ಬರ್ತಾವು. ನಾವ್ ಕಳ್ಸಿದ್ರನ ಏನಾರ ಮಕ್ಳಿಗೆ ಏನಾರ ಆದ್ರ ಯಾರ್ ಜವಾಬ್ದಾರ್ರಿ? ಅದ್ರ ಸಂಬಂಧ ನಾವು ಸಡ್ಡ ನಾವ ಗೌರ್ಮೆಂಟ್ದವ್ರು ಹಾಕಿಲ್ರಿ, ನಾವ ಕೊಟ್ಟಿದ್ ಸಡ್ರಿ ಅದ. ಅದು ಈಗ ಅವ್ರು ಬೀಳಾಕ್ ಆಗೇತ್ರಿ. ಈಗ ಅವ್ರು ನಾವ್ ದನ ಕಟ್ತೀವಿ, ನಾವ್ ಜೋಡ್ನ ಇಡ್ತೀವಿ ಅಂತೇಳಿ ಅವ್ರ ಸಡ್ನವ್ರು ಅನ್ನಕತ್ಯಾರ್ರಿ. ಪಾಪ ಅವ್ರ ಕಲ್ಸವ್ರ ಏನ್ ಮಾಡ್ಬೇಕ್ರಿ? ನಮ್ಗೇನು ವ್ಯವಸ್ಥೆ ಇಲ್ರಿ ಇಲ್ಲಿ. ನಮ್ ಮಕ್ಕಳನ್ನ ಕಳ್ಸಾಕ ನಮ್ಗ ಅಂಜಿಕ್ ಬರ್ತತ್ರಿ. ಹಾವ ಚೋಳ ಮುಂದ ಗಾಳಿ ಪತ್ರಾಸ್ ಹಾರ್ತಾವು, ಕಲ್ಲು ದಡ ದಡ ಆತಾವ ಅಂತ ಹುಡುಗರು ಅಂಜಿ ಓಡಿ ಬರ್ತಾವ್ರಿ. ನಾವೇನ ಇದನ್ನ ಏನಾರ ಮಾಡಿ ಕಿಸಿಂದ ನಮ್ ಸಡ್ಡಿನ ವ್ಯವಸ್ಥೆ ಮಾಡ್ಬೇಕಂತಂದ್ ನಾವ್ ಬೇಡ್ಕೋತೀವ್ರಿ. ಸಾಲಿ ಕಳ್ಸ್ಬೇಕಂದ್ರ ಇಲ್ಲಿ ವ್ಯವಸ್ಥೆ ಇಲ್ರಿ. ಊಟದೆಲ್ಲ ವ್ಯವಸ್ಥೆ ಮಾಡ್ತಾರೆ, ಎಲ್ಲ ಮಾಡಾರ್ ಮಾಡ್ತಾರ್ರಿ ಕರೆ. ಆದ್ರ ಏನ್ ಮಾಡುದ್ರಿ, ಮ್ಯಾಗ ಸಡ್ಡ ಒಂದ್ ಹಾರ್ತತ್ರಿ, ಪತ್ರಾ ಸಡ್ಡ ಎಲ್ಲಾ ಇದನ್ನ ಆಗೇತ್ರಿ, ಎಲ್ಲಾ ಹಳಿದಾಗೇತ್ರಿ. ಮಗ್ಲ ಸುತ್ತ ಕಡೆ ಎಲ್ಲಾ ಹುಲ್ಲು ಬೆಳದೈತ್ರಿ. ಮತ್ತ ನೀರಿನ ಸಂಬಂಧ ಹುಡುಗರು ಅಂಜಿ ಇದನ್ ಮಾಡ್ತಾರ್ರಿ. ಹುಳ ಉಪ್ಪಡಿ ಬಿದ್ದೈತಿ ಅಂತ ಹೇಳಿ ಕಿಸಿಂದ ಹಾವು ಬರ್ತಾವು, ಚೋಳ್ ಬರ್ತಾವು. ನಾವ್ ಕಳ್ಸಿದ್ರನ ಏನಾರ ಮಕ್ಳಿಗೆ ಏನಾರ ಆದ್ರ ಯಾರ್ ಜವಾಬ್ದಾರ್ರಿ? ಅದ್ರ ಸಂಬಂಧ ನಾವು ಸಡ್ಡ ನಾವ ಗೌರ್ಮೆಂಟ್ದವ್ರು ಹಾಕಿಲ್ರಿ, ನಾವ ಕೊಟ್ಟಿದ್ ಸಡ್ರಿ ಅದ. ಅದು ಈಗ ಅವ್ರು ಬೀಳಾಕ್ ಆಗೇತ್ರಿ. ಈಗ ಅವ್ರು ನಾವ್ ದನ ಕಟ್ತೀವಿ, ನಾವ್ ಜೋಡ್ನ ಇಡ್ತೀವಿ ಅಂತೇಳಿ ಅವ್ರ ಸಡ್ನವ್ರು ಅನ್ನಕತ್ಯಾರ್ರಿ. ಪಾಪ ಅವ್ರ ಕಲ್ಸವ್ರ ಏನ್ ಮಾಡ್ಬೇಕ್ರಿ? ನಮ್ಗೇನು ವ್ಯವಸ್ಥೆ ಇಲ್ರಿ.
ನೋಡಿದ್ರಲ್ಲ, ಇದಿಷ್ಟು ಇವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಮಗದಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
June 23ರಂದು ಬೆಳಗ್ಗೆ 6:30ರಿಂದ ಸಂಜೆ 5:30ರವರೆಗೆ ಮಹಾಕಾಲೇಶ್ವರ ಗೋ ಸಂಸ್ಥಾನದ ವತಿಯಿಂದ learning home therapy, health benefits, scientific analysis, Agnihotra kit ನೀಡಲಾಗುವುದು. ಬನ್ನಿ, ನಿಮ್ಮ ಆರೋಗ್ಯ ಮತ್ತು ಅಭ್ಯುದಯವನ್ನ ಸಾಧಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8095064338.